ನಾಲ್ನೂರು ಕೆವಿ ವಿದ್ಯುತ್ ಪ್ರಸರಣ ತಂತಿ ಅಳವಡಿಸಲು ಟವರ್ ನಿರ್ಮಾಣಕ್ಕೆ ಗುತ್ತಿಗೆ ಕಂಪನಿ ಅಧಿಕಾರಿಗಳು ಮುಂದಾಗುತ್ತಿದ್ದಂತೆ ರೈತ ಸಂಘದ ನೇತೃತ್ವದಲ್ಲಿ ಸ್ಥಳೀಯ ಸಂತ್ರಸ್ತ ರೈತರು ಕಾಮಗಾರಿ ನಿಲ್ಲಿಸಿ ಪ್ರತಿಭಟಿಸಿದ ಘಟನೆ ಬಂಟ್ವಾಳ ಕಸ್ಬಾ ಗ್ರಾಮದ ಅಗ್ರಹಾರ್ ಬಳಿಯ ದರ್ಬಳಿಕೆ ಎಂಬಲ್ಲಿ ನಡೆದಿದ್ದು, ಘಟನೆಯ ಸುದ್ದಿ ತಿಳಿಯುತ್ತಿದ್ದಂತೆಯೇ ಸ್ಥಳಕ್ಕೆ ಧಾವಿಸಿದ ಮಂಗಳೂರು ಸಹಾಯಕ ಆಯುಕ್ತ ಹರ್ಷವರ್ಧನ್ ಹಾಗೂ ಬಂಟ್ವಾಳ ತಹಶೀಲ್ದಾರ್ ಅರ್ಚನಾ ಡಿ ಭಟ್ ಘಟನಾ ಸ್ಥಳಕ್ಕೆ ದೌಡಾಯಿಸಿ ಸಂತ್ರಸ್ತ ರೈತರನ್ನು ಮನವೊಲಿಸಿ ಕಾಮಗಾರಿ ಮುಂದುವರೆಯಲು ಅವಕಾಶ ಮಾಡಿಕೊಟ್ಟರು. ದರ್ಬಳಿಕೆಯ ಖಾಸಗಿ ಜಮೀನಿನಲ್ಲಿ ಐನೂರು ಕೆವಿ ವಿದ್ಯುತ್ ಪ್ರಸರಣ ತಂತಿಯನ್ನು ಅಳವಡಿಸಲು ಗುತ್ತಿಗೆ ಸಂಸ್ಥೆಯಾಗಿರುವ ಸ್ಟೆರ್ಲೈಟ್ ಪವರ್ ಕಂಪನಿ ಪೊಲೀಸ್ ಭದ್ರತೆಯೊಂದಿಗೆ ಜೆಸಿಬಿ ಮೂಲಕ ಮರಗಳನ್ನು ಉರುಳಿಸಿ ನೆಲ ಸಮತಟ್ಟು ಮಾಡುವ ಕೆಲಸವನ್ನು ಆರಂಭಿಸಿತ್ತು. ಈ ಬಗ್ಗೆ ಸ್ಥಳೀಯರಿಂದ ಮಾಹಿತಿ ಪಡೆದುಕೊಂಡ ರೈತ ಸಂಘ ಹಾಗೂ ನಾಲ್ನೂರು ಕೆವಿ ಸಂತ್ರಸ್ತ ರೈತರ ಹೋರಾಟ ಸಮಿತಿಯ ಪ್ರಮುಖರು ಸ್ಥಳಕ್ಕೆ ಧಾವಿಸಿ ಅಧಿಕಾರಿಗಳು, ಜನಪ್ರತಿನಿಧಿಗಳು, ಕಂಪನಿ ಹಾಗೂ ಸಂತ್ರಸ್ತ ರೈತರ ಸಭೆ ನಡೆಸದೆ ಕಾಮಗಾರಿ ನಡೆಸಲು ಬಿಡುವುದಿಲ್ಲ ಎಂದು ಪಟ್ಟು ಹಿಡಿದ್ರು. ಸ್ಥಳೀಯ ಜನರಿಗೆ ಯಾವುದೇ ಮಾಹಿತಿ ನೀಡದೆ, ಅರಣ್ಯ ಇಲಾಖೆಯಿಂದ ಮರ ಕಡಿಯಲು ಅನುಮತಿಯನ್ನು ಪಡೆಯದೆ ಜೆಸಿಬಿ ಮೂಲಕ ಭೂಮಿ ಅಗೆಯುತ್ತಿದ್ದಾರೆ. ಕರ್ಪೆ, ಅರಳ, ಪಂಜಿಕಲ್ಲು, ಬಿ ಕಸ್ಬದ ರೈತರ ಸಭೆ ಕರೆಯಬೇಕೆಂದು ಹೇಳಿದರೂ ಸಭೆ ಕರೆದಿಲ್ಲ. ನಮ್ಮ ಹಿರಿಯರಿಂದ ಬಂದ ಈ ಕೃಷಿ ಭೂಮಿಯನ್ನು ನಮ್ಮ ಮುಂದಿನ ತಲೆಮಾರಿಗೆ ಉಳಿಸುವ ಜವಾಬ್ದಾರಿ ನಮ್ಮ ಮೇಲಿದೆ. ಯಾವ ಕಾರಣಕ್ಕೂ ವಿದ್ಯುತ್ ಲೈನ್ ಈ ಭಾಗದಲ್ಲಿ ಹಾದು ಹೋಗಲು ಬಿಡುವುದಿಲ್ಲ ಎಂದು ರೈತ ಸಂಘದ ಜಿಲ್ಲಾಧ್ಯಕ್ಷ ಓಸ್ವಾಲ್ಡ್ ಪ್ರಕಾಶ್ ಫೆರ್ನಾಂಡಿಸ್ ತಿಳಿಸಿದರು. ಪ್ರಮುಖರಾದ Benedict Carlo, Arun D'Souza, Alex Sequeira, Santosh Pinto, Ramappa Naik, Janardhana, Krishna Naik, William Pinto, Roshan D'Souza ಸಾಥ್ ನೀಡಿದರು.
ನಾವು ಬಂಟ್ವಾಳ ಕಸ್ಬಾ, ಪಂಜಿಕಲ್ ಗ್ರಾಮ, ಅರ್ಲ ಗ್ರಾಮ ಮತ್ತು ಕರ್ಪೆ ಗ್ರಾಮದವರು. ಈ ನಾಲ್ನೂರು ಕೆ ವಿ ಲೈನ್ ಹೋಗುವ ಬಗ್ಗೆ ನಾಲ್ಕು ವರ್ಷದಿಂದ ನಮ್ಮ ಪ್ರಯತ್ನ ಮಾಡ್ತಾ ಇದ್ದೇವೆ. ಎಲ್ಲ ಸಿಕ್ಕಿ ಇಷ್ಟರವರೆಗೆ ನಾಲ್ಕು ವರ್ಷದಿಂದ ಈ ಒಂದು ಲೈನ್ ಕೊಂಡೋಗ್ಲಿಕ್ಕೆ ಆಗಲಿಲ್ಲ. ನಮ್ಮ ಬೇಡಿಕೆ ಏನಂತ ಹೇಳಿದರೆ ಸರ್, ನಮ್ಮ ಭೂಮಿಯಲ್ಲಿ ಜಾಗ ಹೋಗ್ತದೆ. ನಮಗೆ ತಾಲೂಕು, ನಮ್ಮ ಪಂಚಾಯತ್ ವತಿಯಿಂದ ಆಗಲಿ, ತಹಸೀಲ್ದಾರ್ ವತಿಯಿಂದ ಆಗಲಿ ಅಥವಾ ಡಿ ಸಿ ವತಿಯಿಂದ ಆಗಲಿ ಒಂದು ಸಭೆ ಕರೀಲಿ, ನಮಗೆ ಸರಿಯಾದ ಮಾಹಿತಿ ಕೊಡಲಿ. ನಮ್ಮ ಒಂದು ಕಂಪನಿಯವರು ಸೇರಿ, ಅಧಿಕಾರಿ ವರ್ಗದವರು ಸೇರಿ, ನಮ್ಮ ಸಂತ್ರಸ್ತರು ಸೇರಿ ಒಂದು ಸಭೆ ಮಾಡಿ, ಸರಿಯಾದ ಮಾತುಕತೆ ಮಾಡಿ ಒಂದು ನಿರ್ಧಾರಕ್ಕೆ ಅದು ಬಂದ ಮೇಲೆ ಅವರು ಕೆಲಸ ಮಾಡಲಿ ಅಂತ ಇದೇ ಒಂದು ನಮ್ಮ ಬೇಡಿಕೆ. ನಾಲ್ಕು ವರ್ಷದಿಂದ ಈ ಬೇಡಿಕೆ ನಾವು ಇಡ್ತಾ ಇದ್ದೇವೆ.
ಕಾಮಗಾರಿಯನ್ನು ಶುರು ಮಾಡಿದ್ದಾರೆ. ಇದು ಯಾವುದೇ ಮಾಹಿತಿಯನ್ನು ಕೊಡದೆ ನಾಲ್ನೂರು ಕೆ ವಿ ಅಧಿಕಾರಿಗಳು ಬಂದು ಜೆ ಸಿ ಬಿಯನ್ನು ತಂದು ರೈತರ ಭೂಮಿಯನ್ನು ಅಗೀತಾ ಇದ್ದಾರೆ. ಅರಣ್ಯ ಇಲಾಖೆಯಿಂದ ಒಂದು ಪರ್ಮಿಷನ್ ತಗೊಳ್ಳಿಲ್ಲ, ಮರ ಕಟ್ ಮಾಡಲಿಕ್ಕೆ ಪರ್ಮಿಷನ್ ಇಲ್ಲ. ಅಧಿಕಾರಿಗಳು ಕೇಳಿದರೆ ಇವರು ಹೇಳ್ತಾರೆ ನಮಗೆ ಯಾವುದೇ ಪರ್ಮಿಷನ್ ಬೇಕಾಗಿಲ್ಲ, ನಾವು ನಮಗೆ ಸೆಂಟ್ರಲ್ ಗೌರ್ಮೆಂಟಿಂದ ಕಳಿಸಿ ಇದು ಆದೇಶ ಬಂದಿದೆ, ಇದನ್ನು ನಾವು ಮಾಡ್ತೇವೆ ಅಂತ ಹೇಳ್ತಾ ಇದ್ದಾರೆ. ಲಾಸ್ಟ್ ಟೈಮು ಜಿಲ್ಲಾಧಿಕಾರಿ ಸಭೆ ಕರೆಯುವಾಗ ಕೂಡ ರೈತರ ಸಭೆಯಲ್ಲಿ ಜಿಲ್ಲಾಧಿಕಾರಿಗಳು ಹೇಳಿದರು, ಏನು ಈ ಕರ್ಪೆ, ಅರಳ ಮತ್ತು ಆ ಪಂಜಿಕಲ್ಲು ಬಿ ಕಸ್ಬಾ ಗ್ರಾಮದ ರೈತರು ಈ ಹಿಂದೆ ಹೈಕೋರ್ಟ್ಗೆ ಅಪೀಲ್ ಹಾಕಿದ್ರು. ಅವರು ಅಲ್ಲಿ ಕೂಡ ಅವರಿಗೆ ಜಯ.
ಸ್ಟೆರ್ಲೈಟ್ ಕಂಪನಿಯ ಸಿಬ್ಬಂದಿಗಳಿಗೆ ಮುತ್ತಿಗೆ ಹಾಕಿ ಕಾಮಗಾರಿಗೆ ರೈತರು ಅಡ್ಡಪಡಿಸಿದಂತಹ ಸಂದರ್ಭ ಬಂಟ್ವಾಳ ನಗರ ಠಾಣೆಯ ಎಸ್ಐ ರಾಮಕೃಷ್ಣ ಹಾಗೂ ಸಿಬ್ಬಂದಿಗಳು ಸ್ಥಳಕ್ಕೆ ತೆರಳಿ ರೈತರನ್ನು ಮನವೊಲಿಸಲು ಪ್ರಯತ್ನ ನಡೆಸಿದರೂ ಅವರು ಜಗ್ಗಿರಲಿಲ್ಲ. ಬಳಿಕ ಬಂಟ್ವಾಳ ತಹಶೀಲ್ದಾರ್ ಅರ್ಚನಾ ಡಿ ಭಟ್ ಹಾಗೂ ನಗರ ಪೊಲೀಸ್ ಠಾಣಾ ವೃತ್ತ ನಿರೀಕ್ಷಕ ಅನಂತ ಪದ್ಮನಾಭ ಕೆವಿ ಸ್ಥಳಕ್ಕೆ ಆಗಮಿಸಿ ರೈತರನ್ನು ಪರಿಪರಿಯಾಗಿ ವಿನಂತಿಸಿದರೂ ಸಭೆ ನಡೆಸದೆ ಕಾಮಗಾರಿ ಆರಂಭಿಸಲು ಬಿಡುವುದಿಲ್ಲ ಎಂದು ಪಟ್ಟು ಹಿಡಿದಿದ್ರು. ಅಂತಿಮವಾಗಿ ಸಹಾಯಕ ಆಯುಕ್ತ ಹರ್ಷವರ್ಧನ್ ಅವರು ಸ್ಥಳಕ್ಕೆ ಆಗಮಿಸಿ ಇದು ಕೇಂದ್ರ ಸರ್ಕಾರದ ಯೋಜನೆಯಾಗಿದ್ದು ಅನುಷ್ಠಾನಗೊಳಿಸುವುದು ಜಿಲ್ಲಾಡಳಿತದ ಕರ್ತವ್ಯವಾಗಿದೆ ಎಂದರು. ಈ ಸಂದರ್ಭದಲ್ಲಿ ಕಂದಾಯ ನಿರೀಕ್ಷಕ ಜನಾರ್ದನ, ವಿಎ ಪ್ರಕಾಶ್ ಮೊದಲಾದವರು ಉಪಸ್ಥಿತರಿದ್ದರು.
ಅವಾಗ ನಿಮ್ಮ ಪರ್ಮಿಷನ್ ಇಲ್ದಾನೆ ಅಂತೂ ಮಾಡೋಕ್ಕಾಗಲ್ಲ. ಎಲ್ಲಿ ಒಪ್ಪಿಗೆ ಕೊಟ್ಟಿದ್ದಾರೆ, ಎಲ್ಲಿ ಗೌರ್ಮೆಂಟ್ ಲ್ಯಾಂಡ್ ಇದೆ, ಎಲ್ಲಿ ಫಾರೆಸ್ಟ್ ಲ್ಯಾಂಡ್ ಇದೆ, ಅಲ್ಲಿ ವಿತ್ ನಮಗೆ ಯಾವುದೇ ಡೈರೆಕ್ಷನ್ಸ್ ಸ್ಟಾಪ್ ಮಾಡಿ ಅಂತನಾಗಲಿ, ಕೋರ್ಟಿಂದನಾರ ಆಗಲಿ ಅಥವಾ ಸರ್ಕಾರದಿಂದ ಆಗಲಿ ನಮಗೆ ಬಂದಿಲ್ಲ ಇರೋದ್ರಿಂದ ನಾನು ನಿಮ್ಮಲ್ಲಿ ಮನವಿ ಮಾಡೋದೇನೆಂದರೆ, ಎಲ್ಲಿ ಅಗ್ರಿಮೆಂಟ್ ಆಗಿದೆ ಅಲ್ಲಿ ಕೆಲಸ ಮಾಡಕ್ಕೆ ಬಿಡಿ. ನಿಮ್ದೇನಿದೆ ಅದನ್ನು ಮನೆ ಜಿಲ್ಲಾಧಿಕಾರಿಗಳಿಗೆ ಬಂದು ನೀವು ಮನವಿ ಸಲ್ಲಿಸಿ.
ಸರ್, ನಾವು
ಇವಾಗ ನೀವು ನೀವು ಹೇಳಿದ್ರಿ ಲಾಸ್ಟ್ ಟೈಮ್ ಬಂದಾಗ ಸಂಸದರ ಹತ್ರನೇ ಇದು ಮಾಡ್ತೀವಿ.
ಸರ್ ಹದಿನೆಂಟು ಏನು ಇದು ಯೋಜನೆ ಬಂತು ಹದಿನೈದು ಹದಿನಾರಲ್ಲಿ ಪ್ರಪೋಸಲ್
ಇಪ್ಪತ್ತೈದು ಕಡೆ ಎರೆಕ್ಷನ್ ಬೇಸ್ಮೆಂಟ್ ಮಾಡಿದ್ದಾರೆ. ನಮಗೆ ಅಲ್ಲಿ ಡಿಸ್ಟಿ ನಮಗೆ ಸೆಂಟ್ರಲ್ ಗೌರ್ಮೆಂಟಿಂದ ಆಗಿರ್ಬೋದು, ಸ್ಟೇಟ್ ಗೌರ್ಮೆಂಟಿಂದ ಆಗಬೇಕಾದ್ರೆ ಮೀಟಿಂಗಲ್ಲಿ ನಮ್ಮ ಇವ್ರು ಮಾತ್ರ ಅಲ್ಲ, ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಅವರು ಮೀಟಿಂಗ್ ಕರೀತಾರೆ. ಕೇರಳದಲ್ಲಾಗಿದೆ, ನಿಮ್ಮಲ್ಲಿ ಯಾಕಿಲ್ಲ? ಅಲ್ಲಿ ಹಾರ್ಟಿಕಲ್ಚರ್ ಟ್ರೀಸ್ ಇಲ್ವಾ?
ಸರ್ ಅಲ್ಲಿ ಆಗಿದೆ, ಅಲ್ಲಿ ಅವರನ್ನು ವಿಶ್ವಾಸಕ್ಕೆ ತಗೊಂಡಿದ್ದಾರೆ.
ನೀವು ಫಸ್ಟ್ ಏನು ಹೇಳಿದ್ದು, ಕಾಸರಗೋಡಲ್ಲಿ ಹಾರ್ಟಿಕಲ್ಚರ್ ಟ್ರೀಸ್ ರೇಟು ಜಾಸ್ತಿ ಇದೆ, ನಮ್ಮಲ್ಲಿ ಇಲ್ಲ ಅಂತ ಹೇಳ್ತಿದ್ರೆ, ನಮ್ಮ ಜಿಲ್ಲಾಧಿಕಾರಿಗಳು ಅವ್ರಿಗಿಂತ ಜಾಸ್ತಿ ನಮ್ಮಲ್ಲಿ ಟ್ರೀಸ್ಗೆ ವ್ಯಾಲ್ಯೂಯೇಷನ್ಸ್ನ ಮಾಡಿದ್ದಾರೆ.
ಅದರ ಅರ್ಥ ಇಷ್ಟೇ. ಇಲ್ಲಿ ನಾವು.
ನಾನು ನಿಮ್ಮಲ್ಲಿ ಮನವಿ ಮಾಡೋದು, ಈಗ ಎಲ್ಲಿ ನಾವು ಇವಾಗ ಅವ್ರಿಗೆ ಡೈರೆಕ್ಷನ್ಸ್ ಇರೋದು, ನಾವು ಹೇಳಿದ್ದೀವಿ ರೈತರುಗಳನ್ನ ಕಾನ್ಫಿಡೆನ್ಸ್ ತೊಗೊಂಡು ಮಾಡಬೇಕು. ಎಲ್ಲಿ ಅಗ್ರಿಮೆಂಟ್ ಇದೆ ಅಲ್ಲಿ ಮಾತ್ರ ಕೆಲಸ ಸ್ಟಾರ್ಟ್ ಮಾಡಿ, ಬೇರೆ ಕಡೆಗೆಲ್ಲ ನೀವು.
Sandeep Salian, V four news, Bantwal.